ಕೊಲೆ ಆರೋಪಿ ಆಗಿರುವಂತಹ ದರ್ಶನ್ಗೆ ಬೆನ್ನು ನೋವು ಕಡಿಮೆ ಆಯ್ತಾ ಅನ್ನುವಂಥ ಪ್ರಶ್ನೆ. ಯಾಕೆಂದ್ರೆ ಮೊನ್ನೆ ಕೋರ್ಟ್ನಲ್ಲಿ ವಿಚಾರಣೆ ಇತ್ತು, 8ನೇ ತಾರೀಕು ಅಂದ್ರೆ ಮಂಗಳವಾರ ವಿಚಾರಣೆ ಇತ್ತು. ಆ ವಿಚಾರಣೆಗೆ ಹಾಜರಾಗಬೇಕಾಗಿತ್ತು 17 ಜನ ಆರೋಪಿಗಳು. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾರೆಲ್ಲ ಇದ್ರು 17 ಜನ ಆರೋಪಿಗಳು ಕೂಡ ಹಾಜರಾಗಬೇಕಾಗಿತ್ತು. ಆದ್ರೆ ದರ್ಶನ್ ಅವ್ರನ್ನ ಹೊರತುಪಡಿಸಿ 16 ಜನ ಆರೋಪಿಗಳು ಕೂಡ ಹಾಜರಾಗಿದ್ರು. ಈ ಸಂದರ್ಭದಲ್ಲಿ ಕೋರ್ಟ್ ಕೂಡ ಅಸಮಾಧಾನವನ್ನ ವ್ಯಕ್ತಪಡಿಸಿತ್ತು. ದರ್ಶನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾಕೆ ಹಾಜರಾಗಿಲ್ಲ, ಇನ್ ಮುಂದೆ ಹಾಜರಾಗಬೇಕು, ನೆಕ್ಸ್ಟ್ ವಿಚಾರಣೆಗೆ ತಪ್ಪಿಸ್ಕೊಳ್ಳಂಗಿಲ್ಲ ಅಂತ ಎಚ್ಚರಿಕೆಯನ್ನ ಕೊಟ್ಟಿತ್ತು. ಬೆನ್ನೋವು ಇದೆಯಲ್ಲ ಅನ್ಬಿಟ್ಟು ಎಲ್ಲರೂ ಕೂಡ ಓಕೆ ಪಾಪ ಬೆನ್ನೋವು ಕಾಣಿಸ್ಕೊಂಡಿರ್ಬೇಕು, ಶೂಟಿಂಗ್ ನಲ್ಲಿ ಭಾಗಿಯಾಗಿದ್ರಲ್ಲ ಅಂತ ಸುಮ್ಮನಾಗಿದ್ರು. ಈಗ ನೋಡಿ, ಬೆನ್ನೋವು ಅಂತ ಮೊನ್ನೆ ಕೋರ್ಟ್ಗೆ ಚಕ್ಕರ್ ಹೊಡೆದಿದ್ರು ದರ್ಶನ್. ನಿನ್ನೆ ವಾಮನ ಸಿನಿಮಾವನ್ನ ನೋಡಿದ್ದಾರೆ ದರ್ಶನ್. ಅದು 2.5 ಗಂಟೆ 3 ಗಂಟೆಗಳ ಕಾಲ ಸಿನಿಮಾ ವೀಕ್ಷಣೆ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಬೆನ್ನು ನೋವು ಕಾಣಿಸ್ಕೊಳ್ಳಿಲ್ವಾ ಅನ್ನುವಂತ ಪ್ರಶ್ನೆ ಇರುವಂತದ್ದು. ಮೊನ್ನೆ ವಿಚಾರಣೆಗೆ ಇದ್ದಾಗ ಕೋರ್ಟ್ಗೆ ಹೋಗ್ಲಿಲ್ಲ ದರ್ಶನ್, ಬೆನ್ನು ನೋವಿನ ಕಾರಣವನ್ನ ಹೇಳಿ ಹಾಜರಾಗಿರ್ಲಿಲ್ಲ. ನಿನ್ನೆ ಫುಲ್ ರಿಲ್ಯಾಕ್ಸ್, ಧನ್ವೀರ್ ಜೊತೆ ಸಿನಿಮಾ ನೋಡಿದ್ದಾರೆ ದರ್ಶನ್. ಫುಲ್ ಕಮ್ಮಿ ಆಗ್ಬಿಡ್ತಾ ಹಾಗಾದ್ರೆ ಬೆನ್ನು ನೋವು ಅನ್ನುವಂಥ ಪ್ರಶ್ನೆ ಇದೆ. ಕೋರ್ಟ್ನಲ್ಲಿ 5 ರಿಂದ 10 ನಿಮಿಷ ಹಾಜರಾಗೋಕೆ ಬೆನ್ನು ನೋವು ಕಾಣಿಸ್ಕೊಂಡ್ಬಿಡ್ತಾ? 2.5 ಗಂಟೆ ಕೂತು ಸಿನಿಮಾ ನೋಡುವಂತ ಸಂದರ್ಭದಲ್ಲಿ ನೋವಿರ್ಲಿಲ್ವಾ ಹಾಗಾದ್ರೆ? ಸ್ನೇಹಿತರ ಜೊತೆ ನಿಂತು ಮಾತನಾಡುವಾಗ ನೋವು ಕಾಣಿಸ್ಕೊಳ್ಳಿಲ್ವಾ? ನಿನ್ನೆ ರಾತ್ರಿ ಬೆಂಗಳೂರಿನ GT ಮಾಲ್ನಲ್ಲಿ ಸಿನಿಮಾದ ಸ್ಪೆಷಲ್ ಶೋ ನೋಡಿದ್ರು ದರ್ಶನ್. ವಾಮನ ಮೂವಿಗೆ ಹೋಗಿದ್ರು. ನಾವು ಮೂವಿಗೆ ಹೋಗಬಾರ್ದು ಅನ್ನುವಂಥದ್ನು ಹೇಳ್ತಾ ಇಲ್ಲ, ದರ್ಶನ್ ಹಾಜರಾಗಿದ್ದು ಕೂಡ ತಪ್ಪು ಅನ್ನುವಂಥದ್ದನ್ನ ಹೇಳ್ತಾ ಇಲ್ಲ. ಅದು ಅವರ ವೈಯಕ್ತಿಕ, ಅವ್ರು ಎಲ್ಲಾದ್ರೂ ಹೋಗ್ಬೋದು, ಏನ್ ಬೇಕಾದ್ರೂ ಮಾಡ್ಬೋದು. ಆದರೆ ಕೋರ್ಟ್ನ ವಿಚಾರಣೆಯ ಸಂದರ್ಭದಲ್ಲಿ ಇಲ್ಲ, ನನಗೆ ಫುಲ್ ಬೆನ್ನೋವು ಕಾಡ್ತಾ ಇದೆ, ನಿಂತ್ಕೊಳ್ಳೋದಕ್ಕೆ ಆಗೋದಿಲ್ಲ ಅನ್ನುವಂಥ ರೀಸನ್ ಅನ್ನ ಕೊಡ್ಲಾಗಿತ್ತು. ಅದು ಎಷ್ಟೊತ್ತಿರುತ್ತೆ ಕೋರ್ಟ್ನಲ್ಲಿ? ಒಂದು 10 ನಿಮಿಷ ಅಷ್ಟೇ. ಎಲ್ಲರ ಹೆಸರನ್ನ ಕೂಗಲಾಗುತ್ತೆ. ಅದನ್ನ ಏನಾದ್ರೂ ವಿಚಾರಣೆಯನ್ನ ಮುಂದೂಡುವಂತ ಸಂದರ್ಭದಲ್ಲಿ ಮುಂದೂಡ್ಬಿಡ್ತಾರೆ. ನಿನ್ನೆನೂ ಕೂಡ ಮೊನ್ನೆನೂ ಕೂಡ ಅಷ್ಟೇ ಆಗಿತ್ತು, ಒಂದು 10 ನಿಮಿಷ ಅಷ್ಟೇ ಇದ್ದಿದ್ದು ವಿಚಾರಣೆ. ಆದ್ರೆ ಆ 10 ನಿಮಿಷ ವಿಚಾರಣೆಗೂ ಕೂಡ ಹಾಜರಾಗ್ಲಿಲ್ವಲ್ಲ ಅಂತ ನ್ಯಾಯಾಧೀಶರು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ನೆಕ್ಸ್ಟ್ ವಿಚಾರಣೆಗೆ ಕಡ್ಡಾಯವಾಗಿ ಹಾಜರಾಗ್ಲೇಬೇಕು ಅಂತ. ಓಕೆ, ಬೆನ್ನೋವು ಅಂತ ಅನ್ಕೊಂಡ್ರೆ ಇಲ್ಲಿ ಬಂದು 3 ಗಂಟೆಗಳ ಕಾಲ ಆರಾಮಾಗಿ ಸಿನಿಮಾವನ್ನ ವೀಕ್ಷಣೆ ಮಾಡಿದ್ದಾರೆ ದರ್ಶನ್. ಇದು ಸಾಕಷ್ಟು ಚರ್ಚೆಗೀಡಾಗಿದೆ. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಗಂಗಾಧರ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗಂಗಾಧರ್, ವಿಚಾರಣೆಗೆ ಚಕ್ಕರ್, ಚಿತ್ರ ವೀಕ್ಷಣೆಗೆ ಹಾಜರ್ ಅನ್ನುವಂಥದ್ದು ಸಹಜವಾಗಿ ಚರ್ಚೆ ಆಗ್ತಾ ಇರುವಂಥದ್ದು. ಇದು ಕೂಡ ಏನಾದ್ರೂ ನೆಕ್ಸ್ಟ್ ಕೋರ್ಟ್ನ ವಿಚಾರಣೆಯ ಸಂದರ್ಭದಲ್ಲೆಲ್ಲ ಬರುತ್ತಾ? ಯಾಕೆಂದ್ರೆ ಈ ರೀತಿಯಾಗಿ ಸುಳ್ಳು ಹೇಳ್ಬಿಟ್ಟು ಇವರು ವಿಚಾರಣೆಗೆ ಚಕ್ಕರ್ ಹೊಡೆದಿದ್ರು ಅನ್ನುವಂಥದ್ದು ಯಾವ ರೀತಿಯಾಗಿ ಚರ್ಚೆ ಆಗ್ತಾ ಇದೆ ಇದು?
ಖಂಡಿತವಾಗಿಯೂ ವಿಚಾರಣೆ ಅಂದ್ರೆ ಒಂದು ಪ್ರಕರಣದ ವಿಚಾರಣಾ ಹಂತದಲ್ಲಿ ಕೋರ್ಟಲ್ಲಿ ಇರುವಂತಹ ಸಂದರ್ಭದಲ್ಲಿ ಆರೋಪಿಗಳೆಲ್ಲರೂ ಕೂಡ ಅಲ್ಲಿ ಹಾಜರಾಗಬೇಕು, ಮತ್ತೆ ಹಾಜರಾತಿ ಕೊಟ್ಟಂತಹ ಸಂದರ್ಭದಲ್ಲಿ ವಿಚಾರಣೆ ಪ್ರಕ್ರಿಯೆಗಳು ಪ್ರಾರಂಭ ಆಗುವಂತದ್ದು. ಆದ್ರೆ ಮೊದಲು ಎರಡು ಬಾರಿ ಬಂದಂತಹ ದರ್ಶನ್ ಮೊನ್ನೆ ವಿಚಾರಣೆ ಏನ್ ಪ್ರಕ್ರಿಯೆಗಳಾಯಿತು, ಆ ಸಂದರ್ಭದಲ್ಲಿ ದರ್ಶನ್ ಹೊರತುಪಡಿಸಿ ಉಳಿದೆಲ್ಲ ಆರೋಪಿಗಳು ಕೂಡ ಅವತ್ತು ಹಾಜರಾಗಿದ್ರು. ಆದ್ರೆ ಈ ಒಂದು ವಿಚಾರದ ಬಗ್ಗೆ ಅಸಮಾಧಾನವನ್ನ ಹೊರಹಾಕಿದಂತಹ ನ್ಯಾಯಾಧೀಶರು ಇನ್ನು ಮುಂದಿನ ವಿಚಾರಣೆಯ ಸಂದರ್ಭದಲ್ಲಿ ಕಡ್ಡಾಯವಾಗಿ ಹಾಜರಾಗಬೇಕು ಅಂತೇಳಿ ಕೂಡ ಸೂಚನೆಯನ್ನ ಕೊಟ್ಟರು, ಜೊತೆಗೆ ವಾರ್ನಿಂಗ್ ಅನ್ನ ಕೊಟ್ಟರು. ಯಾಕಂದ್ರೆ ಆರೋಪಿ ಆದಂತವನು ವಿಚಾರಣಾ ಪ್ರಕ್ರಿಯೆ ಸಂದರ್ಭದಲ್ಲಿ ಹಾಜರಾಗಲೇಬೇಕು, ಅವರು ಬೇರೆ ರೀತಿಯಾದಂತಹ ವಿನಾಯಿತಿಯನ್ನ ಕೊಡೋದಿಲ್ಲ ಅಂತೇಳಿ. ಮತ್ತೆ ಮೊನ್ನೆ ವಿನಾಯಿತಿ ಕೇಳಿರುವಂತದ್ದು ತೀವ್ರ ಬೆನ್ನಿನೋವಿನ ಸಮಸ್ಯೆ ಇದೆ ಅಂತೇಳಿ ಅವರು ಒಂದು ಒಂದು ಕಾರಣವನ್ನ ಕೊಟ್ಟಿದ್ರು. ಅದೇ ರೀತಿಯಾಗಿ ಅವರಿಗೆ ಮೊದಲು ಅಂದ್ರೆ ಮೊನ್ನೆ ದಿನ ಒಂದಿಗೆ ವಿನಾಯಿತಿಯನ್ನ ಕೊಡಲಾಯಿತು. ಆದ್ರೆ ಈ ಒಂದು ಸಂದರ್ಭದಲ್ಲಿ ನಿನ್ನೆ ನೋಡಿದಂತ ವಾಮನ ಒಂದು ಸಿನಿಮಾ ವೀಕ್ಷಣೆಗೆ ಸುಮಾರು 2.5 ಗಂಟೆಗಳ ಕಾಲ ಅಲ್ಲಿ ಹೋಗಿ ಸಿನಿಮಾ ವೀಕ್ಷಣೆ ಮಾಡಿರುವಂತ ವಿಚಾರ ಏನಿದೆ, ಮತ್ತೆ ಅಲ್ಲಿ ಓಡಾಡಿರುವಂತಹ ಒಂದು ವಿಜುವಲೈಸ್ ಏನಿದೆ, ಇದೆಲ್ಲವೂ ಕೂಡ ಸಾಕಷ್ಟು ಒಂದು ಈಗ ಚರ್ಚೆ ಆಗ್ತಾ ಇರುವಂತದ್ದು. ಆದ್ರೆ ಕೋರ್ಟ್ಗೆ ಅವರು ಕೇವಲ ಒಂದು 5-10 ನಿಮಿಷಗಳ ಕಾಲ ಅಲ್ಲಿ ಹಾಜರಾಗಿಲ್ಲ. ಆದ್ರೆ ಈಗ ಸಿನಿಮಾ ವೀಕ್ಷಣೆಗೆ ಓಡಾಡ್ತಾ ಇದ್ದಾರೆ. ಕೇವಲ 2 ದಿನದ ಅಂತರದಲ್ಲಿ ಈ ಒಂದು ಬೆಳವಣಿಗೆ ಆಗಿರುವಂತದ್ದು ಈಗ ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿರುವಂತದ್ದು. ಒಂದು ಕಡೆ 5-10 ನಿಮಿಷ ಕೋರ್ಟ್ಗೆ ಹಾಜರಾಗಲಿಲ್ಲ, ಆದ್ರೆ ಇಲ್ಲಿಗೆ ಸಿನಿಮಾ ವೀಕ್ಷಣೆಗೆ ಬರ್ತಾ ಇದ್ದಾರೆ ಅನ್ನೋ ನಿಟ್ಟಿನಲ್ಲಿ ಈಗ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಮತ್ತೆ ಇದು ಮುಂದಿನ ಕೋರ್ಟಿನ ಪ್ರಕ್ರಿಯೆಯ ಸಂದರ್ಭದಲ್ಲಿ ಏನಿದೆ, ಆ ವಿಚಾರಣಾ ಅಂತ ಸಂದರ್ಭದಲ್ಲಿ ಅವರು ದರ್ಶನ್ ಒಂದು ವೇಳೆ ಅಲ್ಲಿ ಕೂಡ ಮತ್ತೆ ಅದೇ ರೀತಿಯಾದಂತಹ ಪುನರಾವರ್ತನೆ ರೀತಿಯಾದಂತಹ ಇದೇ ರೀಸನ್ ಕೊಟ್ಟು ಒಂದು ವೇಳೆ ಏನಾದರೂ ಅಲ್ಲಿ ಗೈರು ಹಾಜರಾದ್ರೆ ಈ ರೀತಿಯ ಒಂದು ಮಾಹಿತಿಯನ್ನ ಅಲ್ಲಿ ಕೋರ್ಟ್ ಅಂದ್ರೆ SPP ಅವರು ಅದು ಕೋರ್ಟ್ ಗಮನಕ್ಕೆ ತರುವಂತದ್ದು, ನ್ಯಾಯಾಧೀಶರ ಗಮನಕ್ಕೆ ತರುವಂತ ಪ್ರಯತ್ನವನ್ನ ಮಾಡ್ತಾರೆ. ಜೊತೆಯಲ್ಲಿ ಮುಂದಿನ ಒಂದು ವಿಚಾರಣಾ ಒಂದು ದಿನಾಂಕದ ಸಂದರ್ಭದಲ್ಲೂ ಕೂಡ ಅವತ್ತು ದರ್ಶನ್ ಒಂದು ವೇಳೆ ಹಾಜರಾದ್ರೂ ಸಹ ಅಲ್ಲಿ SPP ಅವರಾಗಿರ್ಬೋದು ಅಥವಾ ಅಲ್ಲಿ ಏನಾದರೂ ಗಮನಕ್ಕೆ ತರುವಂತ ಪ್ರಯತ್ನ ಮಾಡುವಂತ ಸಾಧ್ಯತೆಗಳು ಕೂಡ ಇರುವಂತದ್ದು. ಆದ್ರೆ ಇವೆಲ್ಲವೂ ಕೂಡ SPP ಅವರ ಒಂದು ಇರುವಂತದ್ದು, ಮತ್ತೆ ಅಲ್ಲಿ ನ್ಯಾಯಾಧೀಶರ ಒಂದು ವಿವೇಚನೆಗೆ ಕೂಡ ಬಿಟ್ಟಿರುತ್ತೆ. ಇಂತಹ ಸಂದರ್ಭಗಳಲ್ಲಿ ಆರೋಪಿಗಳು ತಪ್ಪಿಸ್ಕೊಂಡಂತಹ ಸಂದರ್ಭದಲ್ಲಿ, ಗೈರಾದ ಸಂದರ್ಭದಲ್ಲಿ ಅವರು ಯಾವ ರೀತಿ ಹೇಳಬೇಕು, ಸೂಚನೆಯನ್ನ ಕೊಡಬೇಕು ಅನ್ನೋದು ಅದು ವಿವೇಚನೆಗೆ ಬಿಟ್ಟುವಂತದ್ದು. ಆದ್ರೆ ಈಗ ಚರ್ಚೆ ಆಗ್ತಾ ಇರುವಂತಹ ಒಂದು ವಿಚಾರ ಅಂತಂದ್ರೆ, ಯಾಕೆ ಕೋರ್ಟ್ಗೆ ಅವತ್ತು ಹಾಜರಾಗ್ಲಿಲ್ಲ, ಅಲ್ಲಿ ತೀವ್ರ ಬೆನ್ನು ನೋವಿನ ಸಮಸ್ಯೆ ಇದೆ ಅಂತ ಹೇಳಿದಂತವ್ರು ಇವತ್ತು ಅಲ್ಲಿ ಸಿನಿಮಾ ವೀಕ್ಷಣೆಗೆ ಹೋಗಿ ಸುಮಾರು 2.5-3 ಗಂಟೆಗಳ ಕಾಲ ಜೊತೆಲಿದ್ದಂಥದ್ದು ಯಾವ ರೀತಿ ಅನ್ನೋ ರೀತಿಯಲ್ಲಿ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ. ಈ ಬಗ್ಗೆ ಮುಂದಿನ ಒಂದು ವಿಚಾರಣಾ ಪ್ರಕ್ರಿಯೆ ಸಂದರ್ಭಗಳಲ್ಲಿ, ಅಂದ್ರೆ ವಿಚಾರಣೆ ನಡೆಯುವಂತ, ಟ್ರಯಲ್ ನಡೆಯುವಂತ ಸಂದರ್ಭದಲ್ಲಿ ಕೋರ್ಟ್ ಅಲ್ಲಿ ಏನ್ ಬೆಳವಣಿಗೆ ಆಗುತ್ತೆ, SPP ಅವರು ಕೋರ್ಟ್ ಗಮನಕ್ಕೆ ತರ್ತಾರಾ ಇಲ್ವಾ, ಅವತ್ತು ಇವರು ಹಾಜರಾಗ್ತಾರಾ ಇಲ್ವಾ, ಬೇರೆ ರೀಸನ್ಗಳು ಕೊಡ್ತಾರಾ ಅನ್ನೋದು ನೋಡ್ಬೇಕು. ಯಾಕಂದ್ರೆ ಮೊನ್ನೆ ಹೇಳಿದ್ರು ಇದು ನೆಕ್ಸ್ಟ್ ಟೈಮ್ ಇದು ಪುನರಾವರ್ತನೆ ಆಗ್ಬಾರ್ದು, ನೆಕ್ಸ್ಟ್ ಟೈಮ್ ಅವರು ಬರಲೇಬೇಕು, ಮುಂದಿನ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಆರೋಪಿಗಳು ತಪ್ಪಿಸ್ಕೊಳ್ಳುವಂತಿಲ್ಲ, ಅವ್ರು ಗೈರು ಹಾಜರಾಗುವಂತಿಲ್ಲ, ಹಾಜರಾತಿ ಕಡ್ಡಾಯವಾಗಿರಲೇಬೇಕು ಅಂತ ಹೇಳಿರುವಂತದ್ದು. ಈಗ ಮುಂದೆ ನೋಡಬೇಕು ಟ್ರಯಲ್ ರೀತಿಯಲ್ಲಿ ಯಾವ ಸಂದರ್ಭದಲ್ಲಿ ಏನು ಕೋರ್ಟಲ್ಲಿ ಏನ್ ಬೆಳವಣಿಗೆ ಆಗುತ್ತೆ ಅಂತೇಳಿ. ಪೃಥ್ವಿರಾಜ್.
ಓಕೆ ಗಂಗಾಧರ್, ಹಾಗೆ ಸಂಪರ್ಕದಲ್ಲಿ ಮತ್ತಷ್ಟು ಮಾಹಿತಿಯನ್ನ ಪಡ್ಕೊಳ್ತಾ ಹೋಗ್ತೀನಿ. ಇನ್ನ ನಟ ಚಿಕ್ಕಣ್ಣ ಮತ್ತೆ ಅವ್ರಿಗೆ ಏನಾದ್ರೂ ಸಂಕಷ್ಟ ಎದುರಾಗುತ್ತಾ ಅನ್ನುವಂಥ ಪ್ರಶ್ನೆ ಇದೆ. ಯಾಕೆ ಚಿಕ್ಕಣ್ಣಗೆ ಸಂಕಷ್ಟ ಎದುರಾಗುತ್ತೆ ಅಂದ್ರೆ, ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವರು ಕೂಡ ಒನ್ ಆಫ್ the ಸಾಕ್ಷಿ ಆಗಿರುವಂತದ್ದು. ಈ ಸಂದರ್ಭದಲ್ಲಿ ದರ್ಶನ್ ಅವರನ್ನ ಮೀಟ್ ಮಾಡಿರುವಂತದ್ದು ಚರ್ಚೆಗೀಡಾಗಿದೆ. ಈ ಹಿಂದೆ ದರ್ಶನ್ ಅವರು ಜೈಲಿನಲ್ಲಿ ಇದ್ದಂತ ಸಂದರ್ಭದಲ್ಲಿ ಚಿಕ್ಕಣ್ಣ ಹೋಗಿ ಮಾತನಾಡಿದ್ರು. ಅದಾದ್ಮೇಲೆ ಪೊಲೀಸರು ನೋಟಿಸ್ ಕೊಟ್ಟು ಅವ್ರನ್ನ ವಿಚಾರಣೆ ಕೂಡ ಮಾಡಿದ್ರು. ಈಗ ಕೊಲೆ ಆರೋಪಿ ದರ್ಶನ್ ಜೊತೆ ನಟ ಚಿಕ್ಕಣ್ಣ ಕಾಣಿಸ್ಕೊಂಡಿದ್ದಾರೆ. ಸಾಕ್ಷಿದಾರನ ಮೇಲೆ ಪ್ರಭಾವ ಬೀರ್ತಾ ಇದ್ದಾರಾ ಅನ್ನುವಂಥ ಪ್ರಶ್ನೆಗಳು ಸಹಜವಾಗಿ ಉಟ್ಕೊಳ್ತಾ ಇರುವಂತದ್ದು ಆ ಭೇಟಿಯನ್ನ ನೋಡ್ತಾ ಇದ್ದಾರೆ. ಕೊಲೆ ಕೇಸ್ ಸಾಕ್ಷಿದಾರ ಜೊತೆ ದರ್ಶನ್ ಸಿನಿಮಾ ವೀಕ್ಷಣೆ ಮಾಡಿರುವಂತದ್ದು. ಈ ಹಿಂದೆ ಜೈಲಿನಲ್ಲಿ ದರ್ಶನ್ ಭೇಟಿಯಾಗಿದ್ದಂತ ಚಿಕ್ಕಣ್ಣಗೆ ನೋಟಿಸ್ ಅನ್ನ ಕೊಟ್ಟಿದ್ರು. ಎರಡೆರಡು ಬಾರಿ ನೋಟಿಸ್ ಅನ್ನ ಕೊಟ್ಟು ವಿಚಾರಣೆಯನ್ನ ಮಾಡಿದ್ರು ಪೊಲೀಸರು. ಅದ್ರ ಬಗ್ಗೆ ಕ್ಲಾರಿಟಿಯನ್ನ ಪಡ್ಕೊಂಡಿದ್ರು. ಸಾಕ್ಷ್ಯದಾರನ ಪ್ರಭಾವ ಸಾಧ್ಯತೆ ಹಿನ್ನೆಲೆಯಲ್ಲಿ ವಿಚಾರಣೆ ಆಗಿತ್ತು. ಆ ಸಂದರ್ಭದಲ್ಲಿ ಬಸವೇಶ್ವರ ನಗರ ಪೊಲೀಸರು ನೋಟಿಸ್ ಅನ್ನ ಕೊಟ್ಟಿದ್ರು. ದರ್ಶನ್ ಜೊತೆ ಸಿನಿಮಾ ವೀಕ್ಷಿಸಿದ್ದಕ್ಕೆ ಮತ್ತೇನಾದ್ರೂ ಸಂಕಷ್ಟ ಎದುರಾಗುತ್ತಾ, ಈ ಪ್ರಶ್ನೆಗಳು ಕಾಡ್ತಾ ಇದ್ದಾವೆ.
ಈಗ ಭೇಟಿ ಆಗ್ಬೋದಾ ಅವರಿಗೆ ಬೇಲ್ ಸಿಕ್ಕ ನಂತರ? ಇದಕ್ಕೂ ಕೂಡ ಉತ್ತರ ಸಿಗಬೇಕಾಗಿರುವಂಥದ್ದು. ಇದೆಲ್ಲದ್ರ ಬಗ್ಗೆ ಇನ್ನಷ್ಟೇ ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಗಂಗಾಧರ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲೇ ಇದ್ದಾರೆ. ಗಂಗಾಧರ್, ಈ ಹಿಂದೆ ಜೈಲಿನಲ್ಲಿ ಇದ್ದಂತ ಸಂದರ್ಭದಲ್ಲಿ ಮೀಟ್ ಮಾಡಿದಾಗ ಅದು ಸಾಕ್ಷ್ಯಧಾರನ ಮೇಲೆ ಸಹಜವಾಗಿ ಪ್ರಭಾವ ಬೀರುತ್ತೆ ಆ ಒಂದು ಮೀಟಿಂಗ್ ಮಾಡಿದ್ದು ಅನ್ನುವಂಥದ್ದು ಚರ್ಚೆಗೀಡಾಗಿತ್ತು. ಈಗ ಇವರಿಗೆ ರೆಗ್ಯುಲರ್ ಬೇಲ್ ಆಗಿರುವಂಥದ್ದು, ಮತ್ತೊಂದ್ ಕಡೆ ಸಿನಿಮಾ ವೀಕ್ಷಣೆಯ ಸಂದರ್ಭದಲ್ಲಿ ಚಿಕ್ಕಣ್ಣ ಸಿಕ್ಕಿದಾರಲ್ಲ, ಇದು ಕೂಡ ಏನಾದ್ರೂ ಸಂಕಷ್ಟ ಎದುರಾಗುವಂತ ಸಾಧ್ಯತೆ ಇದೆಯಾ ಅಥವಾ ಅವರು ಮೀಟ್ ಮಾಡ್ಬೋದಾ ರೆಗ್ಯುಲರ್ ಬೇಲ್ ಆದ್ಮೇಲೆ ಯಾರನ್ ಬೇಕಾದ್ರು?
ಪೃಥ್ವಿರಾಜ್, ಇದೊಂದು ಸಹಜವಾಗಿ ಮೂಡುವಂತಹ ಪ್ರಶ್ನೆ. ಯಾಕಂದ್ರೆ ಈ ಒಂದು ಅಂದ್ರೆ ಕೊಲೆಯ ಒಂದು ಪ್ರಕರಣದಲ್ಲಿ ಚಿಕ್ಕಣ್ಣ ಅದರಲ್ಲಿ ಸಾಕ್ಷಿದಾರನಾಗಿರುವಂತದ್ದು. ಇಲ್ಲಿ ಸಾಕ್ಷಿದಾರನಾಗಿರುವಂತಹ ಒಬ್ಬ ವ್ಯಕ್ತಿ ಮತ್ತೊಬ್ಬ ಆರೋಪಿ ಜೊತೆ ಓಡಾಡುವಂತಹ ಪ್ರಕ್ರಿಯೆಗಳೇನಿರುತ್ತೆ, ಈ ಒಂದು ಸಂದರ್ಭದಲ್ಲಿ ಅಲ್ಲಿ ಒಂದು ಪ್ರಭಾವವನ್ನ ಸಾಕ್ಷಿದಾರನ ಮೇಲೆ ಪ್ರಭಾವವನ್ನ ಬೀರ್ತಾ ಇದ್ದಾರಾ ಅಂತ ಅನುಮಾನ ಎಲ್ರಿಗೂ ಕೂಡ ಸಹಜವಾಗಿ ಮೂಡುವಂತದ್ದು ಮತ್ತೆ ಪ್ರಶ್ನೆ ಕೂಡ ಮೂಡುವಂತದ್ದು. ಅದೇ ರೀತಿಯಾಗಿ ಕೊಲೆ ಪ್ರಕರಣದ ಪ್ರಮುಖ ಆರೋಪಿಯಾಗಿರುವಂತಹ ನಟ ದರ್ಶನ್ ಜೊತೆ ಹಿಂದೆಯೂ ಕೂಡ ಅಂದ್ರೆ ಸೆಂಟ್ರಲ್ ಜೈಲಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಪ್ರಮುಖ ಒಂದು ಸಾಕ್ಷಿದಾರನಾಗಿರುವಂತಹ ನಟ ಚಿಕ್ಕಣ್ಣ ಅಲ್ಲಿ ಹೋಗಿ ಆಕ್ಟ್ ಅನ್ನೋ ಒಂದು ಜೈಲಲ್ಲಿ ಭೇಟಿ ಮಾಡುವಂತ ಬರುವಂತದ್ದೇನಿದೆ, ಆ ಸಂದರ್ಭದಲ್ಲಿ ACP notice ಕೊಟ್ಟು ಅವರನ್ನ ಕರೆಸ್ತಾರೆ. ನೀವು ಸಾಕ್ಷಿದಾರನಾಗಿದ್ರಿ, ಆ ತರ ಭೇಟಿ ಮಾಡೋಗಿಲ್ಲ, ಕಾನೂನು ಪ್ರಕ್ರಿಯೆಗಳನ್ನ ಕೂಡ ಪಾಲನೆ ಮಾಡಬೇಕಾಗುತ್ತೆ ಅನ್ನೋ ರೀತಿಯಲ್ಲಿ ಅವರಿಗೆ ಏನು ಒಂದು ಬೋಧೆ ಒಂದು ಎಚ್ಚರಿಕೆಯನ್ನ ಕೊಡುವಂತ ಕೆಲಸವನ್ನ ಮಾಡಿದ್ರು. ಆ ಸಂದರ್ಭದಲ್ಲಿ ನನಗೆ ಈ ರೀತಿಯ ಒಂದು ಮಾಹಿತಿ ಇರಲಿಲ್ಲ, ಅದಂದ್ರೆ ಅವರನ್ನು ಭೇಟಿ ಮಾಡ್ಬೇಕಾ ಬೇಡವಾ ಅನ್ನೋ ಮಾಹಿತಿ ಇರಲಿಲ್ಲ, ಭೇಟಿ ಮಾಡ್ಬಿಟ್ಟೆ ಮತ್ತೊಂದು ಸಲ ಆಗೋದಿಲ್ಲ ಅನ್ನೋ ರೀತಿಯಲ್ಲಿ ಅಲ್ಲಿ ಚಿಕ್ಕಣ್ಣ ಅವರು ಕೂಡ ಅಲ್ಲಿ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಆದ್ರೆ ಇಲ್ಲಿ ಪ್ರಮುಖವಾಗಿ ನಿನ್ನೆ ಏನಂತಂದ್ರೆ ವಾಮನ ಚಿತ್ರ ವೀಕ್ಷಣೆಯ ಸಂದರ್ಭದಲ್ಲಿ ನಟ ಚಿಕ್ಕಣ್ಣ ಆರೋಪಿ ದರ್ಶನ್ ಜೊತೆ ಕಾಣಿಸ್ಕೊಂಡಿರುವಂತದ್ದು. ಚಿಕ್ಕಣ್ಣ ಅಲ್ಲಿ ಕಾಣಿಸ್ಕೊಂಡಿರುವಂತಹ ಹಿನ್ನೆಲೆಯಲ್ಲಿ ಇಲ್ಲಿ ಸಾಕ್ಷಿದಾರನ ಮೇಲೆ ಇಲ್ಲಿ ಆರೋಪಿ ಪ್ರಭಾವ ಬೀರ್ತಾ ಇದ್ದಾರೆ ಅನ್ನೋ ಅನುಮಾನ ಮೂಡುವಂತದ್ದು. ಮತ್ತೆ ವಿಚಾರಣಾ ಟ್ರಯಲ್ ನಡೀತಾ ಇದೆ, ಟ್ರಯಲ್ ಪ್ರಕ್ರಿಯೆಗಳು ಪ್ರಾರಂಭ ಆಗಿದೆ. ಇಂತಹ ಒಂದು ಸಂದರ್ಭದಲ್ಲಿ ಬೇರೆ ಯಾರು ಸಾಕ್ಷಿಗಳು ಕೂಡ ಅವ್ರ ಜೊತೆಯಲ್ಲಿ ಕಾಣಿಸ್ಕೊಳ್ತಾ ಇಲ್ಲ ಹೆಚ್ಚಾಗಿ. ಆದ್ರೆ ಇಲ್ಲಿ ನಟ ಚಿಕ್ಕಣ್ಣ ಕಾಣಿಸ್ಕೊಳ್ತಾ ಇರುವಂತಹ ಪ್ರಕ್ರಿಯೆಗಳೇನಿದೆ ಇವೆಲ್ಲವೂ ಕೂಡ ಸಹಜವಾಗಿ ಮೂಡುವಂತದ್ದು. ಈ ಬಗ್ಗೆಯೂ ಕೂಡ ಕೋರ್ಟ್ ಗಮನಕ್ಕೆ ತರುವಂತಹ ಪ್ರಯತ್ನಗಳು ಕೂಡ ನಡೆಯಬಹುದು ನಾಳೆ ದಿನ ಒಂದು ವೇಳೆ. ಯಾಕಂದ್ರೆ ಇದು ಸಹಜವಾಗಿ ಇರುವಂತದ್ದು. ನಾಳೆ ದಿನ ಒಂದು ವೇಳೆ ಅದು ಟ್ರಯಲ್ ನಡೆಯುವಂತಹ ಸಂದರ್ಭದಲ್ಲಿ ಇಲ್ಲ ನಾನು ಈ ರೀತಿಯ ಹೇಳಿಕೆಯನ್ನ ಕೊಟ್ಟಿಲ್ಲ, ಇಲ್ಲಿ ಪೊಲೀಸರ ಒತ್ತಡಕ್ಕೆ ಬಂದು ನಾನು ಅಲ್ಲಿ ಹೇಳಿಕೆಯನ್ನ ಕೊಟ್ಟೆ ಅನ್ನೋ ರೀತಿಯಲ್ಲಿ ಒಂದು ವೇಳೆ ಏನಾದರೂ ಹೇಳಿಕೆಯನ್ನ ಕೊಟ್ರೆ ಅಲ್ಲಿ ಮಾಫಿ ಆಗುವಂತದ್ದು ಇರುವಂತದ್ದು. ಮತ್ತೆ ಆ ರೀತಿಯಲ್ಲಿ ಅಲ್ಲಿ ಎವಿಡೆನ್ಸ್ಗಳೇನಿರುತ್ತೆ ಎವಿಡೆನ್ಸ್ಗಳಲ್ಲೂ ಕೂಡ ಅದು ಕಳ್ಕೊಳ್ಳುವಂತ ಪ್ರಯತ್ನಗಳಿರುವಂತದ್ದು. ಈ ನಿಟ್ಟಿನಲ್ಲಿ ಇವೆಲ್ಲ ಮುಂಜಾಗ್ರತಾ ಕ್ರಮಗಳಾಗಿ ಪೊಲೀಸರು ಸಾಕ್ಷಿಗಳಿಗೆ ಒಂದೆಲ್ಲ ಮೊದಲೇ ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಆರೋಪಿಗಳ ಜೊತೆ ಕಾಣಿಸ್ಕೊಳ್ಬಾರ್ದು ಅಂತ ಹೇಳಿ. ಈಗ ಟ್ರಯಲ್ ನಡೀತಾ ಇದೆ, ಟ್ರಯಲ್ ವಿಚಾರಣಾ ಕೋರ್ಟಲ್ಲಿ ನಡೀತಾ ಇರುವಂತದ್ದು. ಇಂತಹ ಒಂದು ಸಂದರ್ಭದಲ್ಲಿ ಈಗ ಆರೋಪಿ ಜೊತೆ ಆ ಸಾಕ್ಷಿದಾರನು ಅಲ್ಲಿ ಕಾಣಿಸ್ಕೊಂಡಿರುವಂತದ್ದೇನಿದೆ, ಇದು ನಟ ಚಿಕ್ಕಣ್ಣನಿಗೆ ಒಂದ್ ವೇಳೆ ಪೊಲೀಸರು ಮತ್ತೆ ಕರಿಬಹುದು. ಅಂದ್ರೆ ACP ಅವರೇನು ತನಿಖಾಧಿಕಾರಿಗಳೇನೆಂದರೆ ಅವರನ್ನ ಮತ್ತೆ ಕರೆದು ವಿಚಾರಣೆ ಮಾಡುವಂತ ಪ್ರಕ್ರಿಯೆಗಳು ಕೂಡ ಇರಬಹುದು, ಅವರಿಗೆ ಎಚ್ಚರಿಕೆ ಕೊಡುವಂತ ಕೆಲಸವೂ ಕೂಡ ಆಗ್ಬೋದು. ಆದ್ರೆ ಇಲ್ಲಿ ಸಾಕ್ಷಿದಾರನು ಆರೋಪಿಗಳ ಜೊತೆ ಕಾಣಿಸ್ಕೊಳ್ಳುವಂತ ಪ್ರಕ್ರಿಯೆಗಳಿರುತ್ತೆ, ಅದನ್ನು ಹೊರತುಪಡಿಸಿ ಅವರು ಏನೇ ಕಾರಣಗಳು ಕೊಟ್ಟರು ಕೂಡ ಈ ಒಂದು ಗಂಭೀರವಾದಂತಹ ಪ್ರಕರಣದಲ್ಲಿ ಕೋರ್ಟಲ್ಲಿ ವಿಚಾರಣಾ ಪ್ರಕ್ರಿಯೆಗಳಿರುವಂತಹ ಸಂದರ್ಭದಲ್ಲಿ, ಟ್ರಯಲ್ ನಡೆಯುವಂತಹ ಸಂದರ್ಭದಲ್ಲಿ ಈ ರೀತಿ ಕಾಣಿಸ್ಕೊಳ್ಳೋದು ಇಷ್ಟು ಮಾತ್ರ ಸರಿ. ಅದು ಕೋರ್ಟ್ ಗಮನಕ್ಕೆ ಬರುತ್ತಾ ಅಲ್ಲಿ ತರುತ್ತಾರಾ ಅನ್ನೋದಿಲ್ಲ ನೋಡ್ಬೇಕಾಗುತ್ತೆ. ಮತ್ತೊಂದು ಕಡೆ ಪೊಲೀಸರು ಇದು ಮುಂದಿನ ದಿನಗಳಲ್ಲಿ ಯಾವ ರೀತಿ ಕ್ರಮವನ್ನು ಕೈಗೊಳ್ತಾರೆ ಅನ್ನೋದು ಕೂಡ ನೋಡ್ಬೇಕಾಗುತ್ತೆ ಪೃಥ್ವಿರಾಜ್.
ಓಕೆ, ಧನ್ಯವಾದ ಗಂಗಾಧರ್ ನಿಮ್ಮೆಲ್ಲ ಮಾಹಿತಿ.